ಹಾಯ್ ಫ್ರೆಂಡ್ಸ್, ಇದು masth magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. Suttu Jagattu ಆರಂಭಕ್ಕೂ ಮುನ್ನ ನಮ್ಮ ವೀಕ್ಷಕರಲ್ಲಿ ಒಂದು ವಿಶೇಷ ಮನವಿ. ಯಾರೆಲ್ಲ ತುಂಬ ಅರ್ಜೆಂಟಲ್ಲಿದ್ದಾರೆ, ಬ್ಯುಸಿ ಇದ್ದಾರೆ, ಸೀದಾ ಇಷ್ಟು ನಿಮಿಷಕ್ಕೆ ಹೋಗಿ Suttu Jagattu ಅಲ್ಲಿಂದ ಆರಂಭ ಆಗುತ್ತೆ. ಪ್ರೀತಿಯ ವೀಕ್ಷಕರ ಟೈಮ್ ವೇಸ್ಟ್ ಮಾಡೋಕೆ ಇಷ್ಟ ಇಲ್ಲ, ಮನವಿಯನ್ನು ಆರಂಭ ಮಾಡ್ತೀವಿ. ಸ್ನೇಹಿತರೆ, ಪ್ರತಿ ತಿಂಗಳ ಆರಂಭದಲ್ಲಿ ಇದನ್ನು ಒಂದ್ಸಲ ರಿಮೈಂಡ್ ಮಾಡೋಣ ಅಂತ ಜಾಯಿನ್ ಆಪ್ಷನ್ ಅಂತ ಇರುತ್ತೆ. ಅದರ ಮೂಲಕ ನೀವು ಜಾಯಿನ್ ಆಗಿ masth magaa ಡಾಟ್ ಕಾಮ್ನ ಈ ಯುವ ಪತ್ರಕರ್ತರ ತಂಡ ಮಾಡ್ತಾ ಇರುವಂತಹ ನಿಷ್ಪಕ್ಷಪಾತ ಜರ್ನಲಿಸಮನ್ನು ನೀವು ಸಪೋರ್ಟ್ ಮಾಡ್ಬೋದು. ಇದರಿಂದ ಮತ್ತಷ್ಟು ಉತ್ತಮ ರೀತಿಯಲ್ಲಿ ನಾವು ಕೆಲಸ ಮಾಡೋಕೆ ನಮಗೆ ಎನರ್ಜಿ ಸಿಗುತ್ತೆ. ನಮ್ಮ ಈ ಕಾರ್ಯವನ್ನು ಮತ್ತಷ್ಟು ವಿಸ್ತರಿಸೋಕೆ ಬೂಸ್ಟ್ ಕೂಡ ಸಿಗತ್ತೆ. ಚಾನಲ್ ಹೋಮ್ ಪೇಜಲ್ಲೂ ಕೂಡ ಇರುತ್ತೆ, ಜೊತೆಗೆ ವಿಡಿಯೋ ಕೆಳಗಡೆ ಕೂಡ ಇರುತ್ತೆ. ಆ ರೀತಿ ಜಾಯಿನ್ ಆದವರಿಗೆ ನಾವು ಕೆಲವೊಂದಷ್ಟು ವಿಡಿಯೋಗಳ ಅರ್ಲಿ ಆಕ್ಸೆಸನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇತಿಹಾಸ ದರ್ಶನ ಸರಣಿ ಒಂದೆರಡು ದಿನಗಳ ಮುಂಚೆ ಅಷ್ಟು ಅರ್ಲಿ ಆಕ್ಸೆಸ್ ಈ ವಿಶೇಷ ಮೆಂಬರ್ಸಿಗೆ ಸಿಗುತ್ತೆ. ಜೊತೆಗೆ ಕರೆಂಟ್ ಪವರ್ ಹೆಸರಿನ ಈ ಪೀರಿಯಾಡಿಕ್ ಮ್ಯಾಗಝಿನ್ ಸ್ಟೈಲ್ನ ಒಂದು ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ ಕೂಡ ಎಕ್ಸ್ಕ್ಲೂಸಿವ್ಲಿ ಈ ಜಾಯಿನ್ ಆಗಿರೋ ಮೆಂಬರ್ಸ್ಗೆ ಮಾತ್ರ ಇರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ನೀವು ನಮ್ಮ ಈ ನ್ಯೂಟ್ರಲ್ ಹಾಗೂ ಇಂಡಿಪೆಂಡೆಂಟ್ ಜರ್ನಲಿಸಮನ್ನು ಸಪೋರ್ಟ್ ಮಾಡೋದು ಹಾಗೂ ಕೂಡ ಆಗುತ್ತೆ. ನೋಡಿ, ಇಲ್ಲಿ ಜಾಯಿನ್ ಆಪ್ಷನ್ ಕಾಣಿಸ್ತಾ ಇದೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ನೀವು ಒಂದು ಸಂಜೆ ಚಾಟ್ಸಿಗೆ ಮಾಡೋ ಖರ್ಚಲ್ಲಿ ಆ ಮೆಂಬರ್ಶಿಪ್ಪನ್ನು ಪಡ್ಕೊಳ್ಬೋದು. ಬನ್ನಿ, Suttu Jagattu ಆರಂಭ ಮಾಡೋಣ. ಆತಂಕಕಾರಿ ಬೆಳವಣಿಗೆಯಲ್ಲಿ ಹಕ್ಕಿ ಜ್ವರ ಅಥವಾ H five N one virus ಜಗತ್ತಲ್ಲಿ ಮತ್ತೊಮ್ಮೆ ಪ್ಯಾಂಡಮಿಕ್ ಸೃಷ್ಟಿ ಮಾಡೋ ಆತಂಕವನ್ನು ಹುಟ್ಟುಹಾಕಿದೆ. ಇದು ಕೋವಿಡ್ ನೈನ್ಟೀನ್ಗಿಂತ ಸಿವಿಯರ್ ಆಗಿ ಜಗತ್ತನ್ನು ಕಾಡುತ್ತೆ ಅಂತ ಅಮೆರಿಕದ ತಜ್ಞರು ಅಲರ್ಟ್ ಜಾರಿ ಮಾಡಿದ್ದಾರೆ. ಇದರ ಬೆನ್ನಲ್ಲೇ ವೈಟ್ ಹೌಸ್ ಕೂಡ ಇದನ್ನು ಮಾನಿಟರ್ ಮಾಡ್ತಾ ಇದ್ದೀವಿ ಅಂತ ಹೇಳಿದೆ. ಅಮೆರಿಕದಲ್ಲಿ ಈಗ ಹೆಚ್ ಫೈವ್ ಎನ್ ಒನ್ ಕೇಸ್ಗಳು ಅತಿ ದೊಡ್ಡ ಸಂಖ್ಯೆಯಲ್ಲಿ ರಿಪೋರ್ಟ್ ಆಗ್ತಿವೆ. ಒಟ್ಟು ಆರು ರಾಜ್ಯಗಳ ಸಾಕು ಪ್ರಾಣಿಗಳು ಹಾಗೂ ಮನುಷ್ಯರಲ್ಲಿ ಹಕ್ಕಿ ಜ್ವರ ಕಾಣಿಸಿಕೊಂಡಿದೆ. ಅದರಲ್ಲೂ ಸುಮಾರು ಹನ್ನೆರಡು ಗುಂಪುಗಳ ಹಸುಗಳಲ್ಲಿ, ಅವುಗಳ ಪಾಲಕರಲ್ಲಿ H five N one positive ಬಂದಿದೆ. ಕೆಲ ಬೆಕ್ಕುಗಳಲ್ಲೂ ಕೂಡ ಈ ಕಾಯಿಲೆ ಕಾಣಿಸ್ಕೊಂಡಿದೆ. ಹಾಗಾಗಿ ಈ ಸೋಂಕು ರೂಪಾಂತರಿಯಾಗ್ತಾ ಬಹಳ ಈಸಿಯಾಗಿ ಮನುಷ್ಯರಿಗೆ ಸ್ಪ್ರೆಡ್ ಆಗ್ತಾ ಇದೆ ಅಂತ ತಜ್ಞರು ಹೇಳಿದ್ದಾರೆ. ಸದ್ಯ ಸಸ್ತನಿಗಳಲ್ಲಿ ಸೋಂಕು ವೇಗವಾಗಿ ಹರಡ್ತಾ ಇದೆ. ಈ ಕಾಯಿಲೆಗೆ ತುತ್ತಾದವರ ಸಾವಿನ ದರ ಜಾಸ್ತಿ ಇದೆ. ಇದು ಆತಂಕಕಾರಿ ವಿಚಾರ. ಇದು ರೂಪಾಂತರಗೊಳ್ತಿರೋದ್ರಿಂದ ಕೊರೋನಾದಂತೆ ಡೆಡ್ಲಿ ಆಗೋ ಲಕ್ಷಣ ತೋರಿಸ್ತಾ ಇದೆ ಅಂತ ತಜ್ಞರು ಹೇಳಿದ್ದಾರೆ. ಆಘಾತಕಾರಿ ವಿಚಾರ ಅಂದರೆ ಹಕ್ಕಿ ಜ್ವರದ ನಾರ್ಮಲ್ ಮರಣ ಪ್ರಮಾಣ ಕಂಟಿನ್ಯೂ ಆದ್ರೇ ಕೊರೋನಾಗಿಂತ ಬರೋಬ್ಬರಿ ನೂರು ಪಟ್ಟು ಡೆಡ್ಲಿ ಆಗೋ ಲಕ್ಷಣ ಕಾಣಿಸ್ತಾ ಇದೆ. ಯಾಕಂದರೆ ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಇದರ ಮರಣ ದರ ಐವತ್ತೆರಡು ಪರ್ಸೆಂಟ್ ಇದೆ. ನೂರು ಜನಕ್ಕೆ ಈ ಹೆಚ್ ಫೈವ್ ಎನ್ ಒನ್ ಹಕ್ಕಿ ಜ್ವರ ಕಾಣಿಸ್ಕೊಂಡ್ರೆ ಐವತ್ತೆರಡು ಜನ ಪ್ರಾಣ ಕಳ್ಕೊಳ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಹೆಚ್ ಫೈವ್ ಎನ್ ಒನ್ನ ಹೊಸ ರೂಪಾಂತರಿಗೆ ತುತ್ತಾದವರ ಪೈಕಿ ಮೂವತ್ತು ಪರ್ಸೆಂಟ್ ಜನ ಪ್ರಾಣ ಕಳ್ಕೊಂಡಿದ್ರು.
ಇದೇ ಕಾರಣಕ್ಕೆ ಈಗ ಅಮೆರಿಕ ಹೈ ಅಲರ್ಟ್ನಲ್ಲಿದೆ. ಸೋಂಕು ಹೆಚ್ಚಾದರೆ ಮೊದಲು ಪ್ರಾಣಿಗಳಲ್ಲಿ, ಅದರಲ್ಲೂ ಕೋಳಿ, ಹಸುಗಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳೋದ್ರಿಂದ ಕೋಳಿ ಸಾಕಾಣಿಕೆ ಹಾಗೂ ಡೈರಿ ಇಂಡಸ್ಟ್ರಿ ಮೇಲೆ ದೊಡ್ಡ ಪರಿಣಾಮ ಬೀರುತ್ತೆ ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಇದ್ದಕ್ಕಿದ್ದಂತೆ ಅಮೆರಿಕದಲ್ಲಿ ಈ ರೀತಿ ಹಕ್ಕಿ ಜ್ವರ ಸ್ಫೋಟ ಆಗೋಕೆ ವಲಸೆ ಜಲಪಕ್ಷಿಗಳು ಕಾರಣ ಅಂತ ಹೇಳ್ತಿದ್ದಾರೆ. ಅದರಲ್ಲೂ ಬಾತುಕೋಳಿಗಳು ವಲಸೆ ಬಂದಿರೋದು ಕಾರಣ ಅಂತ. Texas ನ ಕೋಳಿ ಫಾರ್ಮ್ ಒಂದರಲ್ಲಿ ಸೋಂಕು ಕಾಣಿಸಿಕೊಂಡಿದ್ದಕ್ಕೆ ಸುಮಾರು ಹದಿನಾರು ಲಕ್ಷ ಕೋಳಿಗಳನ್ನು ಹತ್ಯೆ ಮಾಡಲಾಗಿದೆ. ಪಾಕ್ನಲ್ಲಿರೋ ಭಯೋತ್ಪಾದಕರನ್ನ ಕೊಲ್ಲೋಕೆ ಭಾರತ ಸರ್ಕಾರ ಆದೇಶ ನೀಡಿದೆ ಅಂತ ಬ್ರಿಟನ್ ಪತ್ರಿಕೆ the guardian report ಮಾಡಿದೆ. ಭಾರತ ಹಾಗೂ ಪಾಕ್ನ ಕೆಲ ಗುಪ್ತಚರ ಅಧಿಕಾರಿಗಳು ಈ ಬಗ್ಗೆ ಮಾತನಾಡಿರುವುದಾಗಿ ಸಂಸ್ಥೆ ಹೇಳಿಕೊಂಡಿದ್ದು, ಭಾರತದ ರಾ ಏಜೆನ್ಸಿ ಈ ರೀತಿ ಪಾಕ್ನಲ್ಲಿ ಇಪ್ಪತ್ತು ಹತ್ಯೆಗಳನ್ನು ಮಾಡಿದೆ ಅಂತ ಪತ್ರಿಕೆ ಆರೋಪಿಸಿದೆ. ಆದರೆ ಈ ಆರೋಪವನ್ನು ಸಾರಾಸಗಟಾಗಿ ತಳ್ಳಿ ಹಾಕಿರೋ ಭಾರತ ಇದು ಸುಳ್ಳು ಹಾಗೂ ದುರುದ್ದೇಶಪೂರಿತ ಅಪಪ್ರಚಾರ ಅಂತ ಹೇಳಿದೆ. ಅಲ್ಲದೆ ವಿದೇಶಗಳಲ್ಲಿ ಈ ರೀತಿ ಕೆಲಸ ಮಾಡೋದು ಭಾರತದ ನೀತಿ ಅಲ್ಲ ಅಂತ ಹೇಳಿದೆ. ಪಾಕ್ ಮಾಜಿ ಪ್ರಧಾನಿ Imran Khan ಪತ್ನಿ ಬುಷ್ರಾ ಬಿಬಿಗೆ ಜೈಲಲ್ಲಿ ವಿಷಪೂರಿತ ಆಹಾರ ಕೊಡಲಾಗ್ತಾ ಇದೆ ಅಂತ ಖುದ್ದು Imran Khan ಆರೋಪ ಮಾಡಿದರು. ಆದರೆ ಬಿಬಿ ಅವರಿಗೆ ಮೆಡಿಕಲ್ ಟೆಸ್ಟ್ ಮಾಡಿರೋ ಅವರ ಪರ್ಸನಲ್ ಫಿಸಿಷಿಯನ್ ಒಬ್ಬರು ಬುಷ್ರಾ ಬಿಬಿಗೆ ಯಾವುದೇ ವಿಷಪೂರಿತ ಆಹಾರ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ. ಅತ್ತ ಜೈಲಿನ ಆರೋಗ್ಯಾಧಿಕಾರಿಗಳು ಕೂಡ ಬಿಬಿಗೆ ಯಾವುದೇ ಸಿಂಪ್ಟಮ್ಸ್ ಇಲ್ಲ, ವಿಷಪೂರಿತ ಆಹಾರ ಕೊಡ್ತಿರೋ ಬಗ್ಗೆ ಯಾವುದೇ ಸಾಕ್ಷ್ಯ ಕೂಡ ಸಿಕ್ಕಿಲ್ಲ ಅಂತ ಹೇಳಿದ್ದಾರೆ. Iran ನಲ್ಲಿ ಮತ್ತೊಂದು ಪ್ರಬಲ ಉಗ್ರ ದಾಳಿಯಾಗಿದೆ. ಈ ಬಾರಿ ದಾಳಿ ಮಾಡಿರುವುದು ಸುನ್ನಿ ಗುಂಪುಗಳು. Iran ನಲ್ಲಿ ಪಾಕ್ ಅಫ್ಘಾನ್ ಗಡಿಗೆ ಹೊಂದಿಕೊಂಡಂತಿರೋ ಸಿಸ್ತನ್ ಬಲೋಚಿಸ್ತಾನ್ ಪ್ರಾಂತ್ಯದ Iran ರೆವಲ್ಯೂಷನರಿ ಗಾರ್ಡ್ನ ಹೆಡ್ ಆಫೀಸ್ ಮೇಲೆ ಈ ದಾಳಿಯಾಗಿದೆ. ಈ ವೇಳೆ Iran ನ ಹನ್ನೊಂದು ಜನ ಭದ್ರತಾ ಸಿಬ್ಬಂದಿ, ಹದಿನಾರು ನಾಗರಿಕರು ಸೇರಿ ಇಪ್ಪತ್ತೇಳು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಸುನ್ನಿ ಸಂಘಟನೆ ಮತ್ತು ಶಿಯಾ Iran ನಡುವೆ ಕಾಳಗ ನಡೀತಾನೆ ಇರುತ್ತೆ. ರಾತ್ರಿ ಇಡೀ ದಾಳಿ ಪ್ರತಿದಾಳಿಯಾಗಿದೆ. ಈ ಘಟನೆಯಲ್ಲೂ ಕೂಡ ಶಿಯಾ ಪ್ರಾಬಲ್ಯ ಇರೋ Iran ನಲ್ಲಿ ಸುನ್ನಿಗಳಿಗೂ ಸೂಕ್ತ ರೀತಿಯ ಹಕ್ಕು ಸ್ಥಾನಮಾನ ಕೊಡಬೇಕು, ಪ್ರಾತಿನಿಧ್ಯ ಬೇಕು ಅಂತ ಇತ್ತೀಚಿನ ವರ್ಷಗಳಲ್ಲಿ Iran ನಲ್ಲಿ ಅನೇಕ ಬಾರಿ ಈ ರೀತಿ ಪ್ರತಿಭಟನೆ ದಾಳಿಗಳು ಆಗ್ತಾನೆ ಬಂದಿದೆ. ಅದರ ಮುಂದುವರೆದ ಭಾಗ ಇದು. ಅಂದಹಾಗೆ ಮೊನ್ನೆಯಷ್ಟೇ ಸಿರಿಯಾದ Iran ರಾಯಭಾರ ಕಚೇರಿ ಮೇಲೆ Israel ದಾಳಿ ಮಾಡಿತ್ತು. ಇದಕ್ಕೆ ಪ್ರತೀಕಾರವಾಗಿ Iran Israel ಮೇಲೆ ದಾಳಿ ನಡೆಸುವ ಸಾಧ್ಯತೆ ಇದೆ ಅಂತ ಅಮೆರಿಕ ಹೇಳಿತ್ತು. Israel ಈ ಬಗ್ಗೆ ಅಲರ್ಟ್ನಲ್ಲಿದೆ ಕೂಡ. ಆದರೆ ಅದಕ್ಕೂ ಮುಂಚೆ ಈ ದಾಳಿ ನಡೆದಿದ್ದು ಮೂರೇ ದಿನದಲ್ಲಿ ಈ ರೀತಿ ಎರಡು ದಾಳಿಗಳನ್ನು Iran ಎದುರಿಸಿದೆ. ಸಿರಿಯಾದಲ್ಲಿನ Iran ರಾಯಭಾರ ಕಚೇರಿ ಮೇಲೆ Israel ದಾಳಿ ನಡೆಸಿದ ವಿಚಾರವಾಗಿ ಭಾರತ ರಿಯಾಕ್ಟ್ ಮಾಡಿದೆ. ಮಿಡಲ್ ಈಸ್ಟ್ನಲ್ಲಿನ ಇಂತಹ ಘಟನೆಗಳು ಇನ್ನಷ್ಟು ಹಿಂಸಾಚಾರ ಹಾಗೂ ಅಸ್ಥಿರತೆಯನ್ನು ಉಂಟು ಮಾಡುತ್ತೆ ಅಂತ ವಿದೇಶಾಂಗ ಇಲಾಖೆ ವಕ್ತಾರ Randhir Jaiswal ಹೇಳಿದ್ದಾರೆ. ಅಲ್ಲದೆ ಈ ಪ್ರದೇಶದಲ್ಲಿ ಉದ್ವಿಗ್ನತೆ ಜಾಸ್ತಿ ಮಾಡೋ ಕ್ರಮಗಳನ್ನು ಯಾವ ದೇಶನೂ ಮಾಡಬಾರ್ದು ಅಂತ ಕರೆ ಕೊಟ್ಟಿದ್ದಾರೆ. ಏನೋ Gaza ಯುದ್ಧ ವಿಚಾರವಾಗಿ Israel ಹಾಗೂ ಅಮೆರಿಕ ಮಧ್ಯೆ ಮುನಿಸು ಹೆಚ್ಚಾದಂತೆ ಕಾಣಿಸ್ತಾ ಇದೆ.
Gaza ದಲ್ಲಿ ತಕ್ಷಣ ಕದನ ವಿರಾಮ ಘೋಷಣೆಯಾಗಬೇಕು, ಇದರಲ್ಲಿ ಯಾವುದೇ ಡಿಲೇ ಆಗಬಾರದು ಅಂತ ಖುದ್ದು ಅಮೆರಿಕ ಅಧ್ಯಕ್ಷ Joe Biden Israel ಪ್ರಧಾನಿ Benjamin Netanyahu ಗೆ ಖಡಕ್ ಸೂಚನೆ ಕೊಟ್ಟಿದ್ದಾರೆ. Gaza ದಲ್ಲಿ ನೆರವು ಕೊಡೋ ವೇಳೆ Israel ದಾಳಿಗೆ ವಿಶ್ವಸಂಸ್ಥೆಯ ಏಳು ಸಿಬ್ಬಂದಿ ಬಲಿಯಾಗಿದ್ದರು. ಇದರಿಂದಾಗಿ Israel ನಡೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿರೋಧ ಕೇಳಿಬಂದ ಬೆನ್ನಲ್ಲೇ ಅಮೆರಿಕ ಈ ಸೂಚನೆ ಕೊಟ್ಟಿದೆ. ಮತ್ತೊಂದು ಕಡೆ Gaza ಯುದ್ಧ ಶುರುವಾದಾಗಿನಿಂದ ಇದೇ ಮೊದಲ ಬಾರಿಗೆ ಉತ್ತರ Gaza ದ ಗಡಿಯನ್ನು ಓಪನ್ ಮಾಡೋಕೆ Israel ನಿರ್ಧರಿಸಿದೆ. Israel ನ ಈ ನಿರ್ಧಾರದಿಂದ ಯುದ್ಧದಲ್ಲಿ ಹಸಿವಿನಿಂದ ಬಳಲ್ತಾ ಇರೋ Gaza ಜನರಿಗೆ ಹೆಚ್ಚಿನ ನೆರವು ತಲುಪಿಸೋಕೆ ಸಹಕಾರಿಯಾಗತ್ತೆ. ಭಾರತದ ಚುನಾವಣೆ ಟೈಮ್ನಲ್ಲಿ ಅಮೆರಿಕದ ಟೆಕ್ ದಿಗ್ಗಜ ಕಂಪನಿ Microsoft ಚೀನಾ ಮೇಲೆ ದೊಡ್ಡ ಆರೋಪ ಮಾಡಿದೆ. ಭಾರತ, ಅಮೆರಿಕ ಹಾಗೂ ದಕ್ಷಿಣ ಕೊರಿಯಾಗಳ ಚುನಾವಣೆಗೆ ಅಡ್ಡಿಪಡಿಸುವ ಪ್ರಯತ್ನಕ್ಕೆ ಚೀನಾ AI ಬಳಸುತ್ತೆ ಅಂತ ಸಂಸ್ಥೆ ಆರೋಪಿಸಿದೆ. ಉತ್ತರ ಕೊರಿಯಾ ಹಾಗೂ ಚೀನಾದ ಸೈಬರ್ ಕಳ್ಳರು, ಹ್ಯಾಕರ್ಗಳು ಈ ಕೆಲಸ ಮಾಡ್ತಾರೆ. AI ಸಹಾಯದಿಂದ ತಯಾರಿಸಿರೋ ಕಾಂಟೆಂಟನ್ನು ತನಗೆ ಬಳಕೆಯಾಗೋ ರೀತಿಯಲ್ಲಿ ಪ್ರಭಾವ ಬೀರಕ್ಕೆ ಈ ದೇಶಗಳಲ್ಲಿ ಚೀನಾ ಹರಡ್ತಾ ಇದೆ ಅಂತ ಕಂಪನಿ ಹೇಳಿದೆ. ತೈವಾನ್ ಮೇಲೂ ಚೀನಾ ಇದೇ ಆಯುಧ ಪ್ರಯೋಗ ಮಾಡಿತ್ತು. ಆದರೆ ಯಾವ ಬದಲಾವಣೆ ಆಗಿಲ್ಲ. ಈಗ ಅದೇ ಪ್ರಯತ್ನವನ್ನು ಭಾರತ, ಕೊರಿಯಾ ಹಾಗೂ ಅಮೆರಿಕ ಮೇಲೂ ಚೈನಾ ಮಾಡುತ್ತೆ ಅಂತ Microsoft ಆರೋಪ ಮಾಡಿದೆ. ಭಾರತದ ಚುನಾವಣಾ ಪ್ರಕ್ರಿಯೆ ಬಗ್ಗೆ ಕಾಮೆಂಟ್ ಮಾಡಿದ್ದ ವಿಶ್ವಸಂಸ್ಥೆ ಅಧಿಕಾರಿ ವಿರುದ್ಧ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಗುಡುಗಿದ್ದಾರೆ. ನಮ್ಮ ಚುನಾವಣೆ ಮುಕ್ತವಾಗಿರಬೇಕು ಅಂತ ವಿಶ್ವಸಂಸ್ಥೆ ಹೇಳೋ ಅಗತ್ಯ ಇಲ್ಲ ಅಂತ ಹೇಳಿದ್ದಾರೆ. ವಿಶ್ವಸಂಸ್ಥೆಯ ಸೆಕ್ರೆಟರಿ ಜನರಲ್ ಭಾರತದಲ್ಲಿ ರಾಜಕೀಯ ಹಾಗೂ ನಾಗರಿಕ ಹಕ್ಕುಗಳನ್ನು ಕಾಪಾಡಲಾಗುತ್ತೆ, ಅಲ್ಲಿನ ಜನರು ಮುಕ್ತವಾಗಿ ಹಾಗೂ ಒಳ್ಳೆ ರೀತಿಯಲ್ಲಿ ಚುನಾವಣೆ ಎದುರಿಸ್ತಾರೆ ಅಂತ ನಾವು ಭಾವಿಸ್ತೀವಿ ಅಂತ ಕಾಮೆಂಟ್ ಮಾಡಿದರು. ಇದಕ್ಕೆ ತಿರುಗೇಟು ಕೊಟ್ಟಿರೋ ಜೈಶಂಕರ್, ನಮ್ಮ ಚುನಾವಣೆಗಳು ಫ್ರೀ ಆ್ಯಂಡ್ ಫೇರ್ ಆಗಿರಬೇಕು ಅಂತ ವಿಶ್ವಸಂಸ್ಥೆ ಮಾತಾಡೋದೇನು ಬೇಕಾಗಿಲ್ಲ, ಆ ರೀತಿ ಆಗುವಂತೆ ಭಾರತದ ಜನರೇ ನೋಡ್ಕೊಳ್ತಾರೆ, ಅದರ ಬಗ್ಗೆ ವಿಶ್ವಸಂಸ್ಥೆ ತಲೆಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ ಅಂತ ಹೇಳಿದ್ದಾರೆ. ಹದಗೆಟ್ಟಿರೋ ಚೀನಾ ಅಮೆರಿಕ ಆರ್ಥಿಕ ಸಂಬಂಧವನ್ನು ಸರಿಪಡಿಸೋಕೆ ಈಗ ಅಮೆರಿಕ ಮುಂದಾಗಿದೆ. ಬೈಡೆನ್ ಸರ್ಕಾರ ತನ್ನ ಖಜಾನೆ ಮುಖ್ಯಸ್ಥೆ ಜಾನೆಟ್ ಯೆಲೆನ್ ಅವ್ರನ್ನ ಚೀನಾಗೆ ಕಳಿಸಿದ್ದಾರೆ. ಈ ವರ್ಷದಲ್ಲಿ ಎರಡನೇ ಬಾರಿಗೆ ಚೀನಾ ಪ್ರವಾಸದಲ್ಲಿರೋ ಅವರು ಅಮೆರಿಕ ಚೀನಾ ಕಂಪನಿಗಳ ನಡುವೆ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಅಂದರೆ ಸಮಾನ ಅವಕಾಶಕ್ಕೆ ಕರೆ ಕೊಟ್ಟಿದ್ದಾರೆ. ಅಮೆರಿಕದ ಕೆಲಸಗಾರರು ಹಾಗೂ ಕಂಪನಿಗಳಿಗೆ ಜಾಗತಿಕವಾಗಿ ಸಮಾನ ಅವಕಾಶ ಸಿಗಬೇಕು. ಚೀನಾದ ಅತಿಯಾದ ಉತ್ಪಾದನಾ ಸಾಮರ್ಥ್ಯದಿಂದ ಜಾಗತಿಕವಾಗಿ ಸಮಸ್ಯೆ ಆಗುತ್ತೆ. ಗ್ರೀನ್ ಎನರ್ಜಿ, ಇ ವಿ ಹಾಗೂ ಬ್ಯಾಟ್ರಿ ತಯಾರಿಕೆ ಮೇಲೆ ಚೀನಾ ಕೊಡೋ ಸಬ್ಸಿಡಿಯಿಂದ ಗ್ಲೋಬಲ್ ಮಾರ್ಕೆಟ್ನಲ್ಲಿ ಅತಿ ಹೆಚ್ಚಿನ ಚೀನಾ ಸರಕುಗಳ ಪ್ರವಾಹ ಆಗುತ್ತೆ. ಇದರಿಂದ ಅಮೆರಿಕ ಸೇರಿ ಬೇರೆ ದೇಶಗಳ ಮಾರ್ಕೆಟ್ಗೆ ಪೆಟ್ಟು ಬೀಳುತ್ತೆ ಅಂತ ಹೇಳಿದ್ದಾರೆ. ಈ ಸಂಬಂಧ ಚೀನಾದ ಅಧಿಕಾರಿಗಳನ್ನು ಮೀಟ್ ಮಾಡಿ ಮಾತುಕತೆ ನಡೆಸಿರೋ ಯೆಲೆನ್, ಚೀನಾ ಜೊತೆ ಒಳ್ಳೆ ಆರ್ಥಿಕ ಸಂಬಂಧ ಹೊಂದೋಕೆ ಅಮೆರಿಕ ಕಮಿಟ್ ಆಗಿದೆ ರೀ ಅಂತಲೂ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತೈವಾನ್ ಭೂಕಂಪದಲ್ಲಿ ಗಾಯಗೊಂಡವರ ಸಂಖ್ಯೆ ಒಂದು ಸಾವಿರಕ್ಕೆ ರೀಚ್ ಆಗಿದೆ. ಮೂವತ್ತೆಂಟು ಹೋಟೆಲ್ ಕಾರ್ಮಿಕರು ಇನ್ನೂ ಕೂಡ ಪತ್ತೆಯಲ್ಲ ಕಾಣೆಯಾಗಿದ್ದಾರೆ. ರಕ್ಷಣಾ ಕಾರ್ಯಾಚರಣೆ ಇನ್ನೂ ನಡೀತಾ ಇದೆ. ಮೃತಪಟ್ಟವರ ಸಂಖ್ಯೆ ಅಫಿಷಿಯಲ್ ಫಿಗರ್ಸ್ ಈಗ ಒಂಬತ್ತಕ್ಕೆ ಏರಿಕೆಯಾಗಿದೆ. ತೈವಾನ್ನಲ್ಲಿ ಕಾಣೆಯಾಗಿದ್ದ ಇಬ್ಬರು ಭಾರತೀಯರೊಂದಿಗೆ ಸಂಪರ್ಕ ಸಾಧಿಸಲಾಗಿದೆ ಅಂತ ಭಾರತದ ವಿದೇಶಾಂಗ ಇಲಾಖೆ ಹೇಳಿದೆ.
ಅತ್ತ ಜಪಾನ್ ಭೂಕಂಪದ ಪರಿಣಾಮವಾಗಿ ಸಣ್ಣ ಪ್ರಮಾಣದ ಸುನಾಮಿ ಅಲೆಗಳು ಜಪಾನ್ನ ಯೋನಾಗುನಿ ದ್ವೀಪಕ್ಕೆ ಅಪ್ಪಳಿಸಿವೆ. ಯಾವುದೇ ಸಾವು ನೋವು ಅಲ್ಲಿ ವರದಿಯಾಗಿಲ್ಲ. ರಂಜಾನ್ ಪ್ರಯುಕ್ತ ಅಮೆರಿಕದ ವೈಟ್ ಹೌಸ್ನಲ್ಲಿ ಆಯೋಜನೆ ಮಾಡಲಾಗಿದ್ದ ಇಫ್ತಾರ್ ಔತಣಕೂಟದ ಆಹ್ವಾನವನ್ನು ಅಲ್ಲಿನ ಮುಸ್ಲಿಂ ಸಮುದಾಯ ರಿಜೆಕ್ಟ್ ಮಾಡಿದೆ. Gaza ಯುದ್ಧ ವಿಚಾರವಾಗಿ Israel ಗೆ ಬೈಡೆನ್ ಸರ್ಕಾರ ಸಪೋರ್ಟ್ ಮಾಡ್ತಿರೋದ್ರಿಂದ ಅಮೆರಿಕದ ಮುಸ್ಲಿಂ ಸಮುದಾಯ ಅಧ್ಯಕ್ಷರ ವೈಟ್ ಹೌಸ್ ಇನ್ವೈಟನ್ನು ರಿಜೆಕ್ಟ್ ಮಾಡಿದೆ. ಹೀಗಾಗಿ ದೊಡ್ಡ ಪ್ರಮಾಣದಲ್ಲಿ ಇಫ್ತಾರ್ ಕೂಟದ ಆಯೋಜನೆಗೆ ಮುಂದಾಗಿದ್ದ ವೈಟ್ ಹೌಸ್ ತನ್ನ ಕಚೇರಿ ಸಿಬ್ಬಂದಿಗೆ ಮಾತ್ರ ಸಣ್ಣ ಔತಣಕೂಟವನ್ನು ಮಾಡಿ ಮುಗಿಸೋಕೆ ಈಗ ತೀರ್ಮಾನ ಮಾಡಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.